ಇಂದು ಎಲ್ಲೆಡೆ ಫಾದರ್ಸ್ ಡೇ ದಿನದ ಸಂಭ್ರಮ ಸಡಗರ. ಮಕ್ಕಳೆಲ್ಲ ತಮ್ಮ ಪ್ರೀತಿಯ ತಂದೆಗೆ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ. ಇದೀಗ ವಿಜಯ ರಾಘವೇಂದ್ರ ಪುತ್ರ ಶೌರ್ಯ ತಮ್ಮ ತಂದೆಯನ್ನ ನೆನೆದು ಕಣ್ಣೀರು ಹಾಕಿದ್ದಾನೆ. ಹಾಗಾದರೆ ಅಷ್ಟಕ್ಕೂ ಆಗಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ವಿಜಯ ರಾಘವೇಂದ್ರ ಅವರ ಪುತ್ರ ಶೌರ್ಯ ವಿಜಯ್ ಕೆಲ ದಿನಗಳ ಹಿಂದೆಯಷ್ಟೇ ಐಎಸ್ಸಿ ಪರೀಕ್ಷೆಯಲ್ಲಿ ಪಾಸಾಗಿದ್ದು, ಈ ಸಂಭ್ರಮವನ್ನು ನಟ ರಾಘು ಸಂಭ್ರಮಿಸಿದ್ದರು. ಚಂದನವನದ ಖ್ಯಾತ ನಟ ವಿಜಯ ರಾಘವೇಂದ್ರ ಅವರ ಪುತ್ರ ಶೌರ್ಯ ವಿಜಯ್ ಕೂಡ 12ನೇ ತರಗತಿ ಪರೀಕ್ಷೆಯಲ್ಲಿ ಪಾಸಾಗಿದ್ದು, ನಟ ಈ ಸಂಭ್ರಮವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು ಹಾಗೂ ಪತ್ನಿ ಫೋಟೋ ಮುಂದೆ ಕಣ್ಣೀರು ಹಾಕಿದ್ದರು. ಇದೀಗ ತಾಯಿ ಕಳೆದುಕೊಂಡಿರುವ ಶೌರ್ಯ ತಂದೆಯ ಪ್ರೀತಿಯಲ್ಲಿ ಬೆಳೆಯುತ್ತಿದ್ದಾನೆ. ಇಂದು ಫಾದರ್ಸ್ ಡೇ ಇರುವ ಕಾರಣ ತಮ್ಮ ಅಪ್ಪನಿಗಾಗಿ ವಿಶೇಷ ಕೇಕ್ ಒಂದನ್ನು ತಂದು ಅಪ್ಪನಿಗೆ ವಿಶ್ ಮಾಡಿದ್ದಾನೆ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ನೀವು ನನಗೆ ಎಲ್ಲವನ್ನ ಕೊಟ್ಟಿದ್ದೀರಾ. ಈ ಜಗತ್ತಿನಲ್ಲಿ ನಿನ್ನಷ್ಟು ಪ್ರೀತಿಸುವ ಹೃದಯ ಮತ್ತೊಂದಿಲ್ಲ. ಅಮ್ಮ ಹೋದಾಗಿನಿಂದ ಇಬ್ಬರ ಪ್ರೀತಿಯನ್ನ ನಿಮ್ಮಲ್ಲಿ ಕಾಣುತ್ತಿದ್ದೇನೆ. ಲವ್ you ಅಪ್ಪ ಅಂತ ಬರೆದುಕೊಂಡಿದ್ದಾರೆ. ಲವ್ you ಅಪ್ಪ ಅಂತ ಬರೆದುಕೊಂಡಿದ್ದಾರೆ. ತಂದೆ ಮಗನ ಪ್ರೀತಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.